WPCಗೆ ಬೆಂಕಿ ಹಿಡಿತದ ಅಂತ ಪೆಟ್ರೋಲ್ ಹಾಕಿದ್ದೇವೆ. ಪೆಟ್ರೋಲ್ ಹಾಕಿ ಬೆಂಕಿ ಕೊಟ್ಟಿರೋದು. ಸೊ ಅದು ಪೆಟ್ರೋಲಿನ ಅಂಶ ಕಂಪ್ಲೀಟ್ ಆಗಿ ನಂದಿದಾಗ ಬೆಂಕಿ ಕೂಡ ನಂದಿ ಹೋಗ್ತದೆ.
ನಂದಿ ಹೋಗ್ತದೆ, ಹೌದು.
ಸೊ ಅವಾಗ WPC ಹೇಗೆ ಆಗಿರ್ತದೆ ನೋಡು.
ನೋಡುವ.
ಇದು ನೋಡಿದ್ದೀರಾ? ನೋಡುವಾಗ ಮರ ಅಂತಲೇ ನಾವು ಅನ್ಕೊಳ್ಬೇಕು, ಆದ್ರೆ WPCಯಲ್ಲೇ ಮಾಡಿರುವಂತಹ ಬೆಂಚ್ ಇದು. ಇಷ್ಟು ಚೆನ್ನಾಗಿರುವಂತಹ ಡಿಸೈನ್ ನಾನು ಎಂಟ್ರಿ ಆದಾಗಲೇ ನಾನು ತಿಳ್ಕೊಂಡಿರೋದು ಇದು ಮರ ಅಂತ. ಆದ್ರೆ WPC ಅನ್ನು ಯೂಸ್ ಮಾಡಿ ಇಷ್ಟು ಚೆನ್ನಾಗಿ, ಇಷ್ಟು ವೆಯ್ಟ್ ಇರ್ತಕ್ಕಂತಹ, ಹಾಗೆಯೇ 100% ನಮಗೆ ಸೆಕ್ಯೂರ್ ಅನ್ನ ಕೊಡ್ತಕ್ಕಂತಹ ಈ ಮೈನ್ ಡೋರ್ ಅನ್ನ ಕೂಡ ನಾವು WPC ಅಲ್ಲಿ ನಿರ್ಮಾಣ ಮಾಡಬಹುದು. ಆದ್ರೆ ಇದು ರೆಡಿ ಆದ್ಮೇಲೆ ಮಳೆಯಲ್ಲೇ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಎಷ್ಟು ವಾಟರ್ ಪ್ರೂಫ್ ಅಂತ ಹೇಳುವಂಥದ್ದು ಇಲ್ಲೇ ಗೊತ್ತಾಗ್ತಾ ಇದೆ. ಇದರ ಮೇಲೆ ಟೈಲ್ಸ್ ಹಾಕಿದ್ದೀವಿ ಅಂತ, ಇದನ್ನ ಕೂರಿಸಿರ್ತಕ್ಕಂಥದ್ದು WPCಯ ಮೇಲೆ.
ಹೌದು ಹೌದು
ಸೊ ಇದು ಕಿಚನ್. ಇವಾಗ ನಮಗೆ ಕೆಲವೊಂದು ಪಾತ್ರೆಗಳನ್ನೆಲ್ಲ ಮೇಲೆ ಇಡೋದಕ್ಕಿರುತ್ತೆ, ಕೆಲವೊಮ್ಮೆ ಇದರ ಮೇಲೆ ಹತ್ತಬೇಕಾಗುತ್ತೆ.
ಹೌದು.
ಸೊ ಇದು ಹತ್ತಿದ್ರೆ ಸ್ಟ್ರಾಂಗ್ ಇರುತ್ತಾ ಅಂತ ಹೇಳುವಂತ ಒಂದು ಡೌಟ್ ಇದೆ ನನಗೆ.
ಒಂದು ಟೆಸ್ಟ್ ಮಾಡಿ ನೋಡಿ ನೀವು. ಹತ್ತಿ ಹತ್ತಿ ಒಮ್ಮೆ ಹತ್ತಿ ನೋಡಿ.
ಹತ್ತಬಹುದಾ? ಓಕೆ, ನಾನೇ ಹತ್ತಿ ನೋಡ್ತೇನೆ. ಒಬ್ಬ ವ್ಯಕ್ತಿ ನಿಂತರು ಕೂಡ ನೋಡಿ, ಯಾವುದೇ ಕಾರಣಕ್ಕೂ ಏನ್ ಪ್ರಾಬ್ಲಮ್ಸ್ಗಳು ಬರಲ್ಲ, ಯಾವ ಫೀಲ್ಗಳು ಕೂಡ ಇಲ್ಲ. ಅಂದ್ರೆ ಸ್ವಲ್ಪ ಅಲಗೋದು, ಶೇಕ್ ಆಗೋದು ಯಾವುದಿಲ್ಲ.
ಹೌದೌದು ಹೌದು.
ಒಬ್ಬ ವ್ಯಕ್ತಿ ಹತ್ತು ನಿಂತಿದ್ರು ಕೂಡ WPC ಮೇಲೆ ನಮ್ಮ ಗ್ರಾನೈಟ್ ಅಥವಾ ಟೈಲ್ಸ್ ಅನ್ನು ಕೂರಿಸಬಹುದು ಅಂತ, ಅಷ್ಟು ಸ್ಟ್ರಾಂಗ್ ಇದೆ ಇದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಸ್, ಎಲ್ರಿ ನಮಸ್ಕಾರ, ನಾನು VJ Vikhyath. ಹೊಸದಾಗಿ ಮನೆಯನ್ನ ಕಟ್ತಾ ಇದ್ದೀರಿ, ನಿಮಗೆ ಬೆಸ್ಟ್ ಆಗಿರುವಂತಹ ಒಂದು ಸೊಲ್ಯೂಷನ್ ಅನ್ನ ನಿಮಗೆ ಇವತ್ತು ಕೊಡ್ಲಿಕ್ಕೆ ಬೇಕಾಗಿ ಬಂದಿದ್ದೇನೆ. ಮಂಗಳೂರಿನ ಬಿಜೈ ಹತ್ರ ಬಿಸ್ನೆಸ್ ಪಾರ್ಕ್ ಅಂತ, ಹಾಗೇನೆ ಬಯಾಸ್ ಅಂತ ಹೇಳುವಂತ ಒಂದು ರಸ್ತೆ ಇದೆ. ನಮಗೆ ಇಲ್ಲೊಂದು ಆಫೀಸ್ ಕಾಣ್ತಾ ಇದೆ. ಇಲ್ಲಿಗೆ ಬಂದ್ರೆ ನಾನು ಇವತ್ತು ಹೇಳ್ತಕ್ಕಂತಹ ಒಂದಷ್ಟು ಮಾಹಿತಿಗಳನ್ನು ನೀವು ತಕೊಂಡ್ರೆ ಒಳ್ಳೆಯ ವಿಷಯಗಳನ್ನ ನಿಮ್ಮ ಹೊಸದಾಗಿರುವಂತಹ ಕಟ್ಟಡಗಳಿಗೆ, ಮನೆಗಳಿಗೆ ಅಥವಾ ಯಾವುದೇ ರೀತಿಯ ಅಪಾರ್ಟ್ಮೆಂಟ್ಗಳಿಗೆ ಬಳಸಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆಂತ ಹೇಳಿದ್ರೆ, ನಾವು ಇವತ್ತು ನಮ್ಮ ಮನೆಯನ್ನ ಕಟ್ಟಿ ಆದ ಬಳಿಕ ಫೈನಲ್ ಆಗಿ ಗೃಹ ಪ್ರವೇಶ ಆಗಬೇಕು ಅಂತ ಹೇಳಿ ಬಂದಾಗ ಅಲ್ಲಿ ಮನೆಯ ಬಾಗಿಲಾಗಿರ್ಬೋದು ಅಥವಾ ಡೋರ್ಸ್ಗಳಾಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಇದೆಲ್ಲದರ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಳ್ತೇವೆ. ಯಾವುದನ್ನ ಯೂಸ್ ಮಾಡೋಣ ಅಂತ ಹೇಳುವಂತಹ ಯೋಚನೆಗಳು ಪ್ರತಿಯೊಬ್ಬರ ಮೈಂಡಲ್ಲಿ ಇರ್ತದೆ. ಅದಕ್ಕೆ ಬೇಕಾಗಿನೇ ಇವತ್ತು WPC ಅಂತ ಹೇಳುವಂತ ಒಂದು ಹೊಸ ಪ್ರಾಡಕ್ಟ್ ಅನ್ನ, ಆಲ್ರೆಡಿ ಇದು ಮಾರ್ಕೆಟ್ ಅಲ್ಲಿ ಇದೆ, ಎಲ್ಲರೂ ಕೂಡ ಬಳಸ್ತಾ ಇದ್ದಾರೆ. ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೆ ತಿಳಿಸಬೇಕು ಅಂತ ಹೇಳುವ ಕಾರಣದಿಂದ ಇವತ್ತು ಕರೆಕ್ಟ್ ಆಗಿ ನಿಮಗೆ ತಿಳಿಸುವುದಕ್ಕೆ ಬೇಕಾಗಿ ಬಿಜಯ್ಗೆ ಬಂದಿದ್ದೇನೆ. ಈ WPC ಅನ್ನು ಯೂಸ್ ಮಾಡಿದ್ರೆ ಏನು ಉಪಯೋಗ ನಮಗೆ ಅಂತ ಹೇಳಿದ್ರೆ, ಎಲ್ಲಾದ್ರೂ ಮನೆಯ ಒಳಭಾಗದಲ್ಲಿ ಬೆಂಕಿ ಅವಘಡ ಆಗ್ತದೆ ಅಂತ ಹೇಳಿದ್ರೆ ಈ WPCಗೆ ಬೆಂಕಿಯ ತೊಂದರೆಗಳು ಇಲ್ಲ. ಮತ್ತೆ ನಮ್ಮಲ್ಲಿ ನಾವು ಆಲ್ರೆಡಿ ಯೂಸ್ ಮಾಡ್ತಿರ್ತಕ್ಕಂಥ ಮರಗಳಿಗೆ ಈ ಗೆದ್ದಲು ಬಂದು ಮರ ಕಂಪ್ಲೀಟ್ ಆಗಿ ಹಾಳಾಗಿ ಅದರ ಒಂದು ಹುಡಿಯೆಲ್ಲ ಬಿದ್ದು ಹಾಳಾಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರೆ ಈ WPC use ಮಾಡಿದ್ರೆ ಅದರ ಟೆನ್ಷನ್ಸ್ಗಳು ನಮಗಿಲ್ಲ. ಹಾಗೇನೆ ಇದು ನಮಗೆ ಮರಗಳನ್ನ ಕಡಿದು ನಮ್ಮ ಪ್ರಕೃತಿಯ ನಾಶವನ್ನ ಮಾಡಬೇಕು ಅಂತ ಹೇಳುವಂತ ಟೆನ್ಷನ್ಸ್ಗಳು ಕೂಡ ಇಲ್ಲ. ಅದರ ಜೊತೆಗೆ WPC ಅನ್ನ ನಾವು ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ 100% ವಾಟರ್ ಪ್ರೂಫ್. ಇವತ್ತು ನಾವು ಮನೆಯ ಹೊರಭಾಗ ಆಗಿರ್ಬೋದು ಅಥವಾ ವಿಂಡೋಗಳಿಗೆ ಮಳೆ ಬಂದಾಗ ಅಥವಾ ಇನ್ಯಾವುದೋ ಒಂದು ರೂಪದಲ್ಲಿ ನೀರು ಅದಕ್ಕೆ ತಗುಲ್ತದೆ ಅಥವಾ ಟಚ್ ಆಗ್ತದೆ ಅಂತ ಹೇಳಿದ್ರೆ ನಾವು ತುಂಬಾನೇ ಭಯ ಪಡ್ತೇವೆ. ಆದ್ರೆ ಇದು ಯಾವುದಕ್ಕೂ ಕೂಡ ಟೆನ್ಷನ್ ಇಲ್ಲ. 100% ವಾಟರ್ ಪ್ರೂಫ್ನೊಂದಿಗೆ ಇಂಥ ಸುಂದರವಾಗಿರುವಂಥ ನಿಮ್ಮ ಮನೆಗೆ WPC ಮೂಲಕ ಬೇಕಾಗಿರುವಂತಹ ವಿಂಡೋ ಆಗಿರ್ಬೋದು, ಡೋರ್ ಆಗಿರ್ಬೋದು, ಇಂಟೀರಿಯರ್ ಯೂಸ್ ಮಾಡ್ಬೋದು.
ನಾನು ಇಲ್ಲಿ ಬಂದಾಗಲೇ ಫಸ್ಟ್ ನೋಡಿದೆ ಈ ವಿಂಡೋ. ಇದು ನೋಡಿದಾಗ ಮರ ತರ ಇದೆ. ನಮಗೆ ಬೇಕಾಗಿರುವಂತಹ ಡಿಸೈನ್ಸ್ಗಳಲ್ಲಿ ಇವರು ಮಾಡಿಕೊಡ್ತಾರೆ. ಇಲ್ಲಿರುವಂತಹ ಈ ವಿಂಡೋದ ಒಂದು ಫಿನಿಶಿಂಗ್ ನೋಡಿ, ಎಷ್ಟು ಚೆನ್ನಾಗಿರುವಂತಹ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೇನೆ ಇದಕ್ಕೆ ಬೇಕಾಗಿರುವಂತಹ ಗ್ಲಾಸ್ ಅನ್ನ ಅಳವಡಿಸಿದ್ದಾರೆ. ಇಷ್ಟು ಚೆನ್ನಾಗಿರ್ತಕ್ಕಂಥ ಲುಕ್ ಕೊಡ್ತಾ ಇದೆ. ಇದು ಯೂಸ್ ಮಾಡಿರ್ತಕ್ಕಂಥದ್ದು WPC ಅಲ್ಲಿ. ಎಸ್, ನಾನೀಗ ಮನೆಯ ಒಳಭಾಗಕ್ಕೆ ಬಂದಿದ್ದೇನೆ. ಅಂದ್ರೆ ಮನೆ ಅಂದ್ರೆ ಇದು ಮಂಗಳೂರಿನ ಬಿಜೈಯಲ್ಲಿ ಇರ್ತಕ್ಕಂತಹ ಈ ಒಂದು ಆಫೀಸ್. ಇದು ನಾವು ಆಫೀಸಿಗೆ ಬಂದಾಗ ಹೇಗೆ ನಮಗೆ ಲುಕ್ ಕಾಣಬೇಕು ಅಂತ ಹೇಳೋದ್ರ ಬಗ್ಗೆ ಸೆಟಪ್ ಅನ್ನ ಮಾಡಿದ್ದಾರೆ. ನಮ್ಮ ಇಷ್ಟದ ಮನೆಗೆ ಬಳಸಬಹುದಾದಂತಹ ಡೋರ್ಗಳು ಇಷ್ಟು ಚೆನ್ನಾಗಿರುವಂತಹ ಡಿಸೈನ್. ನಾನು ಎಂಟ್ರಿ ಆದಾಗಲೇ ನಾನು ತಿಳ್ಕೊಂಡಿರೋದು ಇದು ಮರ ಅಂತ. ಆದ್ರೆ WPC ಅನ್ನು ಯೂಸ್ ಮಾಡಿ ಇಷ್ಟು ಚೆನ್ನಾಗಿ, ಇಷ್ಟು ವೆಯ್ಟ್ ಇರ್ತಕ್ಕಂತಹ, ಹಾಗೆಯೇ 100% ನಮಗೆ ಸೆಕ್ಯೂರ್ ಅನ್ನ ಕೊಡ್ತಕ್ಕಂತಹ ಈ ಮೈನ್ ಡೋರ್ ಅನ್ನ ಕೂಡ ನಾವು WPC ಅಲ್ಲಿ ನಿರ್ಮಾಣ ಮಾಡಬಹುದು. ಮನೆಯ ಬಹಳ ಮುಖ್ಯವಾಗಿರುವಂತಹ ದೇವರ ಕೋಣೆ. ಈ ದೇವರ ಕೋಣೆಯ ಡಿಸೈನ್ ಅನ್ನ ಕೂಡ ಇವರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೂ ಕೂಡ ಬಳಸಿರ್ತಕ್ಕಂತಹದ್ದು WPC ಡೋರ್ಗಳಾಗಿರ್ಬೋದು ಅಥವಾ ಫರ್ನಿಚರ್ಸ್ ಗಳಿಗೆ ಬಳಸುವಂತಹ ಟೀಕ್ ವುಡ್ಗಳಿದೆ. ಅದರ ಅರ್ಧದಷ್ಟು ಕಡಿಮೆ ನಮಗೆ ಈ WPC ಅನ್ನು ಯೂಸ್ ಮಾಡಿದ್ರೆ ನಮ್ಮ ಮನೆಗೆ ಅಥವಾ ನಮ್ಮ ಯಾವುದೇ ಕಟ್ಟಡಗಳಿಗೆ ಬೇಕಾದನ್ನು ನಾವು ಬಳಸ್ಕೊಳ್ಬಹುದು. ನಮ್ಮ ಸೈಜ್ಗಳಿಗೆ ಎಷ್ಟು ಡೋರ್ ಬೇಕು ಅದನ್ನೇ ಬಳಸಿಕೊಂಡು ನಮಗೆ ಬೇಕಾಗಿರುವಂತಹ ಸೈಜ್ಗಳಲ್ಲಿ, ಡಿಸೈನ್ಸ್ಗಳಲ್ಲಿ ಮಾಡಿಕೊಡ್ತಾರೆ. ಇದು ಮತ್ತೊಂದು ನೋಡಿ, ಅದಕ್ಕೆ ಬೇಕಾಗಿರುವಂತಹ ದಾರಂದಗಳು ಹೇಗಿದೆ ಅಂತ. ಹಾಗೇನೆ ಇದೊಂದು ಬೆಡ್ರೂಮ್ಗಳಿಗೆ, ಒಳಭಾಗಕ್ಕೆ, ಮನೆಯ ಒಳಭಾಗದಲ್ಲಿ ಬೇಕಾಗಿರೋ ಬೆಡ್ರೂಮ್, ಬಾತ್ರೂಮ್ ಡೋರ್. ನಾನು ಮಾತಾಡುವಾಗ ಆಲ್ರೆಡಿ ಕೇಳಿದೆ ನಾನು. ಮಾಮೂಲಾಗಿ ನಮ್ಮ ಬಾತ್ರೂಮ್ಗಳಲ್ಲಿರುವಂಥ ಡೋರ್ ಸರಿಯಾಗಿ ನಾವು ಒಂದು ಹೀಗೆ ಹೊಡೆದ್ರು ಕೂಡ ಅದಕ್ಕೆ ಒಂದು ಕ್ರ್ಯಾಕ್ ಬರ್ಬೋದು ಅಥವಾ ಅದು ಫುಲ್ ಒಡೆದು ಹೋಗ್ಬೋದು. ಆದ್ರೆ ಇದರ ವೆಯ್ಟ್ ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು 30 kg, 30 kg ತೂಕ ಬರ್ತದೆ. ಇದು ಬೇಕಾಗಿರುವ ಡಿಸೈನ್ಸ್ಗಳಲ್ಲಿ ಸಿಗ್ತದೆ ಅಂತ ಹೇಳೋದಕ್ಕೆ ಇದು ಕೂಡ ಬಾತ್ರೂಮ್ ಡೋರ್ ಅನ್ನು ಯೂಸ್ ಮಾಡಿದ್ದಾರೆ. ಎಸ್, ನನ್ನ ಜೊತೆಗೆ ಇವಾಗ ಕಿರಣ್ ಇದ್ದಾರೆ, ವಿ ಟಚ್ ಇದರ ಪಾರ್ಟ್ನರ್. ಸೊ ಕಿಚನ್ ಸೆಟಪ್ ಅನ್ನ ಇಲ್ಲಿ ರೆಡಿ ಮಾಡಿದ್ದಾರೆ. ಸೊ ಇದು ಹೇಗೆ WPC ಅನ್ನು ಯೂಸ್ ಮಾಡಿಕೊಂಡು ರೆಡಿ ಮಾಡಿದ್ರಿ ಅಂತ ಸ್ವಲ್ಪ ಹೇಳ್ಬೋದಾ ಅಂತ.
ಅಂದರೆ ಇದು WPC ಅದು ಶೀಟ್ಗಳಂತ ಬರ್ತದೆ. ಅಂದರೆ 18 mm thickness ನಮಗೆ ಪ್ಲೈವುಡಲ್ಲಿ ಶೀಟ್ಗಳು ಬರ್ತದಲ್ಲ, ಅದೇ ಥರ ಬರ್ತದೆ.
ಓಕೆ,
ಆ ಶೀಟ್ಗಳನ್ನು ಯೂಸ್ ಮಾಡಿಕೊಂಡು ನಮಗೆ ಪ್ಲೈವುಡನ್ನು ಯೂಸ್ ಮಾಡೋ ಥರನೇ ಅದನ್ನು ಕಾರ್ಪೆಂಟ್ರಿಯಲ್ಲಿ ಕಟ್ ಮಾಡ್ಕೊಳ್ಬೋದು, ಅದಕ್ಕೆ ಆಟೋ ಪೇಂಟ್ ಮಾಡ್ಬೋದು, ಅದನ್ನು ನಮಗೆ ಬೇಕಾದ ಸೈಜಲ್ಲಿ ಕಟ್ ಮಾಡ್ಕೋಬೋದು. ನೀವು ಇಲ್ಲಿ ನೋಡಿದರೆ ನೋಡಿ, ಈ ಬಾಕ್ಸಸ್ ಎಲ್ಲ ಇದೆಯಲ್ಲ, ಇದೆಲ್ಲ ನೋಡಿ ಶೀಟ್ಗಳು ಬರ್ತದೆ.
ಎಸ್, ಹೌದು.
ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಡೋರ್ಸ್ ಮಾಡ್ಬೋದು, ಅದಕ್ಕೆ ಆಟೋ ಕ್ಲೋಸಿಂಗ್ ಹಿಂಜಸ್ ಯೂಸ್ ಮಾಡ್ಬೋದು.
Okay okay
ಮತ್ತು ಇದರಲ್ಲಿ ಬೇಕಾದ ಥರ ಇದು ಹಾರ್ಡ್ವೇರ್ಸನ್ನು ಕೂಡ ನಮಗೆ ಯೂಸ್ ಮಾಡ್ಕೋಬೋದು. ಈಗ ಇಲ್ಲಿ ನೋಡಿದರೆ ಇದು ಸಿಂಕ್ ಇದ್ಮೇಲೆ GTPT ಅಂತ ಬರ್ತದೆ.
okay okay,
ಮತ್ತು ಕೆಳಗಡೆ ನೋಡಿದರೆ ಪುಲ್ ಔಟ್ಸ್ ಬರ್ತದೆ ನೋಡಿ ಈ ಥರ.
yes,
ಮತ್ತು ಟ್ಯಾಂಡಮ್ ಬಾಕ್ಸ್ಗಳು ಬರ್ತದೆ ನೋಡಿ ಈ ಥರ.
ಓಕೆ
ಇದು ಟ್ಯಾಂಡಮ್ ಬಾಕ್ಸ್ಗಳು ನಮಗೆ ಯಾವ ಥರ ಪ್ಲೈವುಡ್ ಯೂಸ್ ಮಾಡ್ಬೋದು ಅದೇ ಥರ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಮತ್ತು ನಿಮಗೆ ಕಿಚನಿಗೆ ನಾವು ನಾರ್ಮಲಿ ಸ್ಲ್ಯಾಬ್ ಎಲ್ಲ ನಾವು ಪ್ರೀ ಕಾಸ್ಟೆಡ್ ಸ್ಲ್ಯಾಬ್ ಹಾಕ್ತೀವಿ, ಅದರದ್ದು ಅಗತ್ಯ ಇರೋದಿಲ್ಲ.
okay okay,
ಇದಂದರೆ ಕಂಪ್ಲೀಟ್ಲಿ ಮಾಡ್ಯುಲರ್ ಇರ್ತದೆ ನೋಡಿ.
ಹಾಂ,
ಇದ್ರ ಮೇಲೇ ನಮ್ಮ WPC ಇದ್ರ ಮೇಲೇ ಮಾಡ್ಯುಲರ್ ಆಗಿ ಡೈರೆಕ್ಟ್ ಆಗಿ ನಮಗೆ ಕೂತ್ಕೊಳ್ಳಿಸ್ಬೋದು ಅದನ್ನು.
okay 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 okay,
ಹಾಗಂದ್ರೆ ಇದ್ರ ಮೇಲೆ ವೆಯ್ಟ್ ಇಡೋದು ಪ್ರಾಬ್ಲಮ್ ಇಲ್ಲ, ಅಂದರೆ ನಮ್ದು ಅಷ್ಟು ಡೆನ್ಸಿಟಿ ಇರುವಂತಹ ಶೀಟ್ಗಳು, ಅದಕ್ಕೋಸ್ಕರ ಅದು ಪ್ರಾಬ್ಲಮ್ ಇಲ್ಲ.
problem ಇಲ್ಲ. ಓಕೆ,
ಮತ್ತು ಇಲ್ಲಿ ನೋಡಿದರೆ ನಾವು ಇದೊಂದು ಪ್ಯಾಂಟ್ರಿ ಯೂನಿಟ್ ಅಂತ ಹೇಳಿ ನಮಗೆ ಸ್ಟೋರೇಜ್ ಬೇಕಾದ ಥರ ಇಟ್ಕೊಳ್ಬೋದು ಇದರಲ್ಲಿ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಸ್ಟೋರೇಜ್ ಬೇಕಾದಂಥ ಹಾರ್ಡ್ವೇರ್ಸ್ ಕೂಡ ಇದಕ್ಕೆ ಫಿಕ್ಸ್ ಮಾಡ್ಕೋಬೋದು.
ಎಸ್, ಓಕೆ, ಮಾಡ್ಕೊಳ್ಬೋದು.
ಅದು ಅಡ್ವಾಂಟೇಜ್.
ಓಕೆ ಓಕೆ, ಇದರ ಫಿನಿಶಿಂಗನ್ನು ಕೂಡ ನೋಡಿದ್ರೆ ಬಹಳ ಚೆನ್ನಾಗಿದೆ ಅಲ್ವಾ?
ಹೌದು ಹೌದು. ಮತ್ತು ಪ್ಲೈವುಡಲ್ಲಿ ಬರುವಂಥ ನೀರಿನ ತೊಂದರೆಗಳು ಅಥವಾ ಇದು ಹುಳ ತೊಂದರೆಗಳು, ಗೆದ್ದಲ, ಅದು ಯಾವುದು ಇದರಲ್ಲಿ ಬರುವುದಿಲ್ಲ.
ಓಕೆ, ಎಕ್ಸಾಕ್ಟ್. ಹ್ಞೂ ಓಕೆ ಓಕೆ, ಅಂದರೆ ನಮಗೆ ಕಿಚನ್ ಅಂತೇಳಿ ಬಂದಾಗ ನೀರಿನ ಪ್ರಾಬ್ಲಮ್ ಇಂದ ತುಂಬ ಹಾಳಾಗಿ ಹೋಗುತ್ತೆ.
ಅದು ಮೈನ್ ಅಡ್ವಾಂಟೇಜ್ WPC ಅದು. 100% ಬರ್ತದೆ.
ಬಟ್ ಇದು ಯಾವುದು ಟೆನ್ಷನ್ಸ್ಗಳಿರೋದಿಲ್ಲ.
ಹೌದು ಹೌದೌದು, ಇದು ಆ ಟೆನ್ಷನ್ಗಳು ಇರುವುದಿಲ್ಲ.
ಓಕೆ ಓಕೆ ಓಕೆ,
ಮತ್ತು ನಮಗೆ ಎಲ್ಲ ಹಾರ್ಡ್ವೇರ್ಸ್ ಯೂಸ್ ಮಾಡಿಕೊಳ್ಳಿಕ್ಕೆ ಆಗ್ತದೆ ಇದರಲ್ಲಿ WPCಯಲ್ಲಿ.
ಹ್ಞೂ ಹ್ಞೂ ಓಕೆ
ನೋಡಿ, ಈ ಥರ ನಮಗೆ ವಿಕೆಟ್ ಬಾಸ್ಕೆಟ್ಸ್ ಬರ್ತದೆ, ಎಲ್ಲನೂ ಯೂಸ್ ಮಾಡ್ಕೋಬೋದು ಅದರಲ್ಲಿ.
ಓಕೆ ಓಕೆ. ಇವಾಗ WPC ನಾವು ಕೂಡ ಯೂಸ್ ಮಾಡ್ತೇವೆ ಅಂತ ಹೇಳೋದು ಪ್ರತಿಯೊಬ್ಬರ ಮನಸ್ಸಿಗೆ ಬಂದಿರ್ಬೋದು.
ಹೌದು,
ಆದರೆ ಫ್ಲೈವುಡ್ ಅಂತ ಹೇಳಿ ಬಂದಾಗ ಅದರದ್ದೇ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ, ಅವರೇ ಬಂದು ರೆಡಿ ಮಾಡ್ತಾರೆ.
ಹಾಂ, ಇಲ್ಲ, WPC ಅದು ಅದೇ ಕಾರ್ಪೆಂಟರ್ಸಿಗೆ ಮಾಡ್ಬೋದು.
WPC ಯಾರು ಮಾಡ್ತಾರೆ ಅಂತ
ಆ ಕಾರ್ಪೆಂಟರ್ಸ್ ಅಂದರೆ ನಿಮಗೆ ಪ್ಲೈವುಡ್ ಇದು ಕಾರ್ಪೆಂಟರ್ಸ್ ಯೂಸ್ ಮಾಡುವಂಥ ಟೂಲ್ಸೇ ಇದಕ್ಕೂ ಯೂಸ್ ಮಾಡುವಂಥದ್ದು, ಅದಕ್ಕೆ ಯೂಸ್ ಮಾಡುವಂಥ ಹಾರ್ಡ್ವೇರ್ಸೇ ಇದಕ್ಕೆ ಯೂಸ್ ಮಾಡೋದು.
ಮಾಡ್ಬೋದು. ಓಕೆ
ಹಾಗಾಗಿ ಅದು ಅವರಿಗೆ ಅಷ್ಟೇ ಹ್ಯಾಂಡ್ ಹೆಲ್ಡ್.
ಓಕೆ
ಅಥವಾ ನಾವು ಬೇಕಿದ್ರೆ ನಾವು ನಮ್ಮಿಂದ ನಮ್ಮ ಕಾರ್ಪೆಂಟರ್ಸ್ ಇರ್ತಾರೆ, ಅವ್ರ ಹತ್ರ ಬೇಕಾದ್ರೆ ಅವ್ರ ಹತ್ರ ಸೊಲ್ಯೂಷನ್ಸ್ ಕೊಡ್ತೇವೆ.
ಓಕೆ
ಇನ್ ಹೌಸ್ ಕಾರ್ಪೆಂಟರ್ಸ್ ಇದ್ದಾರೆ ಅಥವಾ ಆರ್ಕಿಟೆಕ್ಟ್ಸ್ ಇದ್ದರೆ ಅವರ ಪ್ಲ್ಯಾನ್ಸನ್ನು ರೀಡ್ ಮಾಡಿ ಅವರ ಆರ್ಕಿಟೆಕ್ಟ್ಸ್ ಪ್ಲ್ಯಾನ್ಸಿಗೆ ಬೇಕಾದ ಥರ ನಮಗೆ ವರ್ಕ್ ಮಾಡಿ ಕೊಡ್ಬೋದು.
ಓಕೆ ಓಕೆ, ಈ ರೀತಿಯ ಸೆಟಪ್ ಮಾಡ್ಬೋದು. ಇದಕ್ಕೂ ಚೆನ್ನಾಗಿರ್ತಕ್ಕಂಥ ಸೆಟಪ್ ಮಾಡ್ಬೋದು.
ಹೇಗೆ ಬೇಕಾದರೂ ಮಾಡಿ.
ಎಷ್ಟು ಸಣ್ಣ ಜಾಗದಲ್ಲೂ ಮಾಡ್ಬೋದು, ಎಷ್ಟು ದೊಡ್ಡ ಜಾಗ ಇದ್ರೂ ಕೂಡ WPC ಅನ್ನ ಯೂಸ್ ಮಾಡ್ಕೊಂಡು ವಿಟಚ್ ಮೂಲಕ ಒಂದು ಹೊಸ ಫೀಲ್ ಅನ್ನ ಕೊಡ್ಬೋದಲ್ವಾ?
Correct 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 correct. Dining area ಮತ್ತು ಲಿವಿಂಗ್ ಏರಿಯಾಕ್ಕೆ ನಮಗೊಂದು ಪಾರ್ಟಿಷನ್ಸ್ ಬೇಕಾಗತ್ತೆ. ಆಗ ಅದು ಆಚೆಗೆ ವಿಸಿಬಿಲಿಟಿ ಫುಲ್ಲಾಗಿ ಬೇಕಾಗಿರುವುದಿಲ್ಲ, ಸ್ವಲ್ಪ ವಿಸಿಬಿಲಿಟಿ ಬೇಕು ಅಂತ ಇರುವಂಥ ಕಾನ್ಸೆಪ್ಟ್ಗಳು ಈಗ ಜಾಸ್ತಿ ಇರ್ತದೆ.
ಹೌದು.
ಆ ಥರ ಕಾನ್ಸೆಪ್ಟಿಗೆ ನಮಗೆ ಈ ಥರ WPCಯಲ್ಲಿ ಬಾಕ್ಸ್ಗಳು ಮಾಡ್ಬೋದು, ಈ ಥರ ಕಟ್ಟಿಂಗ್ಸ್ ಮಾಡಿ ಯೂಸ್ ಮಾಡ್ಬೋದು, CNCಯಲ್ಲಿ ಕೂಡ ಕಟ್ಟಿಂಗ್ ಮಾಡಿ ಯೂಸ್ ಮಾಡ್ಬೋದು.
ಓಕೆ
ಇದೀಗ ನಮಗೆ ಫ್ಲ್ಯಾಟ್ಸಲ್ಲೆಲ್ಲ ತುಂಬ ರನ್ ಆಗುವಂಥ ಕಾನ್ಸೆಪ್ಟ್.
ಓಕೆ ಓಕೆ,
ಸೊ ಅದಕ್ಕೂ ಇದು ನಾವು WPCಯನ್ನು ಯೂಸ್ ಮಾಡ್ಬೋದು. ಕೆಳಗಡೆ ನೋಡಿ ಒಂದು ಸಣ್ಣ ಸ್ಟೋರೇಜ್ ಕೊಟ್ಟಿದ್ದೇವೆ ನೋಡಿ, ಈ ಥರ ಸ್ಟೋರೇಜ್ ಸಹ ಕೊಡ್ಬೋದು.
ಹ್ಞೂ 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 ಓಕೆ ಓಕೆ
ಆಗ ಮೇಲ್ಗಡೆ ಈ ಥರ ಸೆಮಿ ಪಾರ್ಟಿಷನ್ಸ್ ಮಾಡಿದರೆ ಅದು ಹೈಲಿ ಯೂಸ್ಫುಲ್ ಆಗಿರುತ್ತೆ. ಮತ್ತು ಇದ್ರ ಪಕ್ಕ ನೋಡಿದರೆ ಇದೊಂದು ವಾರ್ಡ್ರೋಬ್ಸ್ ಅಂತ WPCಯಲ್ಲಿ ಮಾಡಿರುವಂಥ ವಾರ್ಡ್ರೋಬ್ಸ್.
ಓಕೆ, ಹ್ಞೂ ಹ್ಞೂ ಓಕೆ
ಇದರಲ್ಲಿ ನೋಡಿ ಹ್ಯಾಂಗಿಂಗ್ ಯೂನಿಟ್ ಇದೆ, ಡ್ರಾಯರ್ಸ್ ಇದೆ, ಸ್ಟೋರೇಜ್ ಇದೆ, ಎಲ್ಲಾನು ಮಾಡಿದ್ದೀವಿ.
ಓಕೆ, ಎಸ್ ಎಸ್, ಹೆವಿ ಇರುತ್ತೆ.
ಮತ್ತೆ ಮರ ಯಾವ ಥರ ಹೆವಿ ಇರುತ್ತೋ ಅದೇ ಥರ ಇರುತ್ತೆ. ಲಾಫ್ಟ್ ಯೂನಿಟ್ ಕೂಡ WPCಯಲ್ಲೇ ಮಾಡ್ಬೋದು. ಸಜ್ಜ ಹಾಕುವಂತ ಇದು ಹಾಕುವಂತ ಅವಶ್ಯಕತೆ ಇರೋದಿಲ್ಲ, ಎಲ್ಲಾನು WPCಯಲ್ಲೇ ಮಾಡ್ಬೋದು.
ಓಕೆ, WPC ಆಗುತ್ತೆ. ಇಲ್ಲಿರುವಂತಹ TV unit ನೋಡಿ, ಇದು ಕೂಡ ಈ ಒಂದು ಸ್ಪೇಸ್ಗೆ, ಈ ಆಫೀಸ್ಗೆ ಯಾವ ರೀತಿಯಲ್ಲಿ ಇರಬೇಕು ಆ ರೀತಿಯಲ್ಲಿ ಕೂಡ WPCಯ ಪ್ರತಿಯೊಂದು ಐಟಮ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ.
ಇದು ನಾವು WPCಯಲ್ಲಿ ಮಾಡುವಾಗ ಬೇ ವಿಂಡೋ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೇವೆ. ಬೇ ವಿಂಡೋ ಅಂತ ಹೇಳಿದರೆ ನಿಮಗೊಂದು ಅಂದರೆ ಸಿಟ್ಟಿಂಗ್ ಸ್ಪೇಸ್ ಕೂಡ ಸಿಗ್ತದೆ.
ಓಕೆ
ಈಗಿನ ಮನೆಗಳಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೇಸ್ ಬೆಡ್ರೂಮಲ್ಲಿ ಇರ್ಬೋದು, ಮೇಜರ್ಲಿ ಬೆಡ್ರೂಮಲ್ಲಿ, ಲಿವಿಂಗ್ ರೂಮಲ್ಲಿ ಸಹ ಮಾಡ್ತಾರೆ. ಬೆಡ್ರೂಮಲ್ಲಿ ಏನಂದರೆ ಸ್ವಲ್ಪ ಔಟ್ಸೈಡ್ ಪ್ರೊಜೆಕ್ಷನ್ ವಿಂಡೋ, ಅಂದರೆ ನಿಮ್ಮ ವಾಲ್ ಇಲ್ಲಿದ್ದರೆ ವಾಲಿಗಿಂತ ಸ್ವಲ್ಪ ಔಟ್ಸೈಡ್ ಪ್ರೊಜೆಕ್ಷನ್ ಆಗಿ ವಿಂಡೋವನ್ನು ಪ್ಲೇಸ್ ಮಾಡ್ತಾರೆ.
ಓಕೆ, ಹಾಂ,
ಆಗ ವಿಂಡೋ ಪ್ಲೇಸ್ ಮಾಡುವಾಗ ಈ ಸ್ಪೇಸನ್ನು ಅಂದರೆ ಇಲ್ಲಿ ಒಂದು ಸಿಟ್ಟಿಂಗ್ ಸ್ಪೇಸನ್ನು ಎಕ್ಸ್ಟ್ರಾ ಮಾಡಿಬಿಟ್ಟು ಇಲ್ಲಿ ಸಿಟ್ಟಿಂಗ್ ಕೂತ್ಕೊಳ್ಳಿಕ್ಕೆ ಆಗ್ತದೆ. ಆಗ ವಿಂಡೋವನ್ನು ಅದೇ ಥರ ಡಿಸೈನ್ ಮಾಡಿ ಅಲ್ಲಿ ಕಾರ್ನರ್ ನೋಡಿ ಅದು ಡಬಲ್ ಮಾಡಿ ಆ ಕಾರ್ನರನ್ನು ಕೊಟ್ಟು ಏನು ಮಾಡಿದ್ದೇವೆ ಅಂದರೆ ಇದು ಕೂತ್ಕೊಳ್ಳೋ ಥರ ಒಂದು ಪೊಸಿಷನ್.
ಓಕೆ
ಇದು ಮೂರು ಸೈಡಿಗೆ ಸಹ ಇದೇ ಥರ ವಿಂಡೋ ಬರ್ತದೆ. ಇಲ್ಲಿ ಮಾತ್ರ ಎರಡು ಸೈಡ್ ಮಾಡಿದ್ದೇವೆ, ಅಂದರೆ ಸ್ಪೇಸ್ ಕಾನ್ಸ್ಟೈನ್ ಇದ್ದ ಕಾರಣ.
ಹೌದು, ಓಕೆ,
ಇಲ್ಲ ಮೂರು ಸೈಡಿಗೆ ವಿಂಡೋ ಕೊಟ್ಟು ಈ ಥರ ಒಂದು ಸೀಟಿಂಗ್ ಅರೇಂಜ್ಮೆಂಟನ್ನು ಮಾಡ್ಬೋದು.
ಮಾಡ್ಬೋದು.
ಈ ಥರ ವಿಂಡೋಸ್ ಕೂಡ ನಮಗೆ WPCಯಲ್ಲಿ ಡೂಯೇಬಲ್, ಅಂದರೆ ಕಸ್ಟಮೈಸೇಷನ್ ಮಾಡ್ಬೋದು.
ಎಸ್,
ಅದು ಮೇಜರ್ ಅಡ್ವಾಂಟೇಜ್.
ಹೌದು, ಓಕೆ. ಮತ್ತೊಬ್ಬರು ಪಾರ್ಟ್ನರ್ ಸೂರಜ್ ಅವರಿದ್ದಾರೆ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಓಕೆ, ನಾನು ಸಾರಮ್ಮ. ನನಗಿರುವಂಥ ಕ್ವಶನ್ಸ್, ಜನರಿಗಿರುವಂಥ ಕೆಲವೊಂದು ಕ್ವಶನ್ಸ್ಗಳು ನಿಮ್ಮ ಜೊತೆ ನಾನು ಕೇಳ್ತೇನೆ. ಅದಕ್ಕೆ ಆನ್ಸರ್ ಕೊಡ್ತಾ ಹೋದ್ರೆ ನೆಕ್ಸ್ಟ್ ಡೈರೆಕ್ಟ್ ಆಗಿ ಅವರು ಬಂದು ನಮ್ಮ ಸಂಸ್ಥೆಯಿಂದ ಉಪಯೋಗವನ್ನು ಪಡ್ಕೊಳ್ಬಹುದು.
ಖಂಡಿತ. ಹೌದು.
ಮೊದಲಿಗೆ ಈ WPC ಅಂತ ಹೇಳಿದ್ರೆ ಏನು ಅಂತ?
WPC ಅಂದರೆ ವುಡ್ ಪಾಲಿಮರ್ ಕಾಂಪೋಸಿಟ್. ಅಂದರೆ ಇಲ್ಲಿ ಇದರಲ್ಲಿ ಸಾಡಸ್ಟ್, ವುಡ್ಡಿನ ಪುಡಿ, ಹಾಗೆ ಹೈ ಕ್ವಾಲಿಟಿ ಪಾಲಿಮರ್ಸ್, ಸ್ವಲ್ಪ ಇಕೋ ಫ್ರೆಂಡ್ಲಿ ಅಡಿಕ್ಟಿವ್ಸ್ ಇದೆಲ್ಲ ಸೇರಿಸಿ ಮಾಡುವಂಥ ಪ್ರಾಡಕ್ಟ್. ಇದೊಂದು ವುಡ್ಗೆ ಆಲ್ಟರ್ನೇಟ್ ಆಗಿರುವಂಥ ಪ್ರಾಡಕ್ಟ್.
ಓಕೆ, ಸೊ ಇದನ್ನ ಹೇಗೆ ಮಾಡ್ತಾರೆ ಅಂತ ಹೇಳೋದ್ರ ಬಗ್ಗೆ ಹೇಳ್ಬೋದಾ ಅಂತ?
ಹೌದು, ನಾನು ಹೇಳಿದಾಗೆ ವುಡ್ದು ಸಾಡಸ್ಟ್, ಈ ಹೈ ಕ್ವಾಲಿಟಿ ಪಾಲಿಮರ್ಸ್ ಮತ್ತು ಈ ಅಡಿಟಿವ್ಸನ್ನೆಲ್ಲ ಒಂದು ಹೈ ಟೆಂಪ್ರೇಚರಲ್ಲಿ ಲಿಕ್ವಿಡ್ ಫಾರ್ಮಿಗೆ ಮಾಡಿ ನಮಗೆ ಬೇಕಿದ್ದ ಮೋಲ್ಡ್ಸ್, ಇಂಜೆಕ್ಷನ್ ಮೋಲ್ಡ್ ಡೈಯಲ್ಲಿ ಈ ಲಿಕ್ವಿಡನ್ನು ಪಾಸ್ ಮಾಡಲಾಗ್ತದೆ.
ಓಕೆ okay
extrusion method ಅಂತ ಹೇಳೋದು. ಆ ಪಾಸ್ ಆಗಿ ಬರುವಂಥ ಮೆಟೀರಿಯಲನ್ನು ಇಮಿಡಿಯೇಟ್ ಕೂಲಿಂಗ್ ಮಾಡುವಾಗ ನಿಮಗೆ ಸಾಲಿಡ್ WPC material ಸಿಗುತ್ತೆ.
okay
ಅದನ್ನು ಬೇಕಿದ್ದ ಸೈಜ್ಗೆ ಕಟ್ ಮಾಡಿ ನಮಗೆ WPCಯಲ್ಲಿ door frames, window frames, doors, window shutters, ಡೋರ್ಗೆ ಬೇಕಿದ್ರೆ ಡೋರ್ ಸೈಜ್ ಬೇರೆ ಬೇರೆ ಥಿಕ್ನೆಸ್ಸಲ್ಲಿ. ಇದು WPC making process ಸಿಂಪಲಲ್ಲಿ ಹೇಳೋದಾದರೆ.
okay, yes, okay. ಇವಾಗ ನಾವು ಮರವೇ ಜಾಸ್ತಿ ಬಾಳಿಕೆ ಬರೋದು ಅಂತ ಹೇಳುವಂಥದ್ದು ಜನರ ಮೈಂಡಲ್ಲಿ ಎಷ್ಟೋ ವರ್ಷಗಳಿಂದ ಕೂತಿದೆ.
ಹೌದು
ಸೊ ಈ WPC ಅಂತ ಒಂದು ಹೇಳಿದ ಕೂಡಲೇ ನಮಗೆ ಒಂದೇ ಸಲಕ್ಕೆ ಇದನ್ನು ಉಪಯೋಗ ಮಾಡೋದಕ್ಕೂ ಕೆಲವರಿಗೆ ಭಯ ಇರ್ತದೆ, ಇದು ಬಾಳಿಕೆ ಬರ್ಬೋದಾ ಬರ್ಲಿಕ್ಕಿಲ್ವಾ ಅಂತ ಹೇಳೋದ್ರ ಬಗ್ಗೆ.
ಹೌದು.
ಬಾಳಿಕೆ ವಿಚಾರಕ್ಕೆ ಬಂದ್ರೆ ಮರಕ್ಕೆ ಕಂಪೇರ್ ಮಾಡಿದ್ರೆ ಅಥವಾ ಪ್ಲೈವುಡ್ಗೆ ಕಂಪೇರ್ ಮಾಡಿದ್ರೆ ಈ WPC ಹೇಗೆ ಅಂತ?
ಮರ ಖಂಡಿತ ಒಂದು ದೀರ್ಘ ಬಾಳಿಕೆ ಇರುವಂಥ ಪ್ರಾಡಕ್ಟ್. ಆದರೆ ಮರವನ್ನು ನಿಮಗೆ ದೀರ್ಘವಾಗಿ ಬಾಳಿಕೆ ಬರಬೇಕಂದ್ರೆ ಅದಕ್ಕೆ ಒಂದು ಸೀಸನಿಂಗ್ ಅಂತ ಒಂದು ಮೆಥಡ್ ಇದೆ.
ಓಕೆ
ಮೊದಲಿನ ಕಾಲದವರು ಒಂದು 50-100 ವರ್ಷದ ಹಿಂದೆ ಎಲ್ಲ ಮರವು ಸೀಸನಿಂಗ್, ನೀರಲ್ಲಿ ಸೀಸನಿಂಗ್ ಆಗಿಯೇ ಕಟ್ಟಾಗ್ತಾ ಇತ್ತು.
ಓಕೆ,
ಇವಾಗ ಮಿಲ್ಲಲ್ಲಿ ಆಗಲಿ ಜನರಿಗೆ ಟೈಮ್ ಇಲ್ಲ. ಇವತ್ತು ಕಟ್ ಮಾಡಿದ ಮರ ನಾಳೆ ಮಿಲ್ಲಲ್ಲಿ ಸೇಲ್ಸಿಗೆ ಬರ್ತದೆ. ಅಂಥ ಅನ್ಸೀಸನ್ಡ್ ಮರ ಏನಾಗುತ್ತೆ ಅಂದರೆ ನಿಮಗೆ ಕ್ರಮೇಣ ಗೆದ್ದಲು ಅಟ್ಯಾಕ್ ಆಗುತ್ತೆ, ಇಲ್ಲಾಂದ್ರೆ ನೀರು ಬಂದರೆ ಡ್ಯಾಮೇಜ್ ಆಗುತ್ತೆ, ಮತ್ತು ಸಮ್ಮರ್ಗೆ ಟ್ವಿಸ್ಟ್ ಆಗೋದು, ಬೆಂಡ್ ಆಗೋದು, ಕಟ್ ಆಗೋದು, ಕ್ರ್ಯಾಕ್ ಬರೋದು ಎಲ್ಲವೂ ಬರ್ತದೆ.
ಹೌದು ಹೌದು, ಓಕೆ,
WPCಯಲ್ಲಿ ನಿಮಗೆ it's a weather proof, ಎಲ್ಲ ವೆದರ್ಗೂ ಆಗುವಂಥ ಪ್ರಾಡಕ್ಟ್. ನೀವು ಹಾಗೆ ನೋಡಿದಾಗೆ ನಾವು ಹೊರಗಡೆ ಕೂಡ ಡಿಸ್ಪ್ಲೇ ಇಟ್ಟಿದ್ದೇವೆ.
ಹೌದು, ಇಡ್ಬೋದು, ಹೌದು,
ಸೊ 100% ವಾಟರ್ ಪ್ರೂಫ್ ಆಗಿರುವಂಥ ಪ್ರಾಡಕ್ಟ್. ಅದೇ ಥರ 100% ಟರ್ಮೈಟ್ ಪ್ರೂಫ್ ಕೂಡ.
ಓಕೆ,
ಫೈರ್ ರಿಟಾರ್ಡೆಂಟ್ ಅಂದರೆ ಬೆಂಕಿ ಸುಲಭದಲ್ಲಿ WPC ಪ್ರಾಡಕ್ಟ್ಗಳಿಗೆ ಹಿಡಿಯುವುದಿಲ್ಲ.
ಓಕೆ,
ಅಂತ ಒಂದು ಪ್ರಾಡಕ್ಟ್ ಆದ ಕಾರಣ ನಿಮಗೆ ಧೈರ್ಯವಾಗಿ ನಿಮ್ಮ ಮನೆಗೆ WPC ಯೂಸ್ ಮಾಡ್ಬೋದು.
use ಮಾಡ್ಬೋದು. ಕೆಲಸ ಮಾಡೋದಕ್ಕೆ ಅದರದ್ದೇ ಆಗಿರುವಂತಹ ಜನರನ್ನ ವಿ ಟಚ್ ಕೊಡುತ್ತಾ ಅಥವಾ ಯಾವುದೇ ಒಬ್ಬ ಕಾರ್ಪೆಂಟ್ರಿಗೆ ಇದನ್ನ ಯೂಸ್ ಅಂದ್ರೆ ಕೆಲಸವನ್ನ ಮಾಡಿ ನಮಗೆ ಬೇಕಾಗಿರುವಂತಹ ಡಿಸೈನ್ ಅಲ್ಲಿ ಸೆಟ್ ಮಾಡೋದಕ್ಕೆ ಆಗುತ್ತಾ ಅಂತ?
ಇದು ಮರದ ಹಾಗೆ ಇರುವಂಥ ಪ್ರಾಡಕ್ಟ್. ಅಂದರೆ ನಿಮಗೆ ಉಳಿ ಕೆಲಸ ಮಾಡ್ಬೋದು, ನಿಮಗೆ ನೇಲ್ಸ್, ಸ್ಕ್ರೂಗಳು ಎಲ್ಲ ಮರದಲ್ಲಿ ಹೇಗೆ ಮಾಡ್ತೇವೆ ಹಾಗೇನೆ ಮಾಡ್ಬೋದು. ಟೆನನ್ ಮೋಟರ್ ಹೋಲ್ಸ್ ಮಾಡಿ ಜಾಯಿಂಟ್ ಮಾಡೋದೆಲ್ಲ ಮಾಡ್ಬೋದು. ಎಲ್ಲ ಕಾರ್ಪೆಂಟ್ರಿಗೂ WPCಯಲ್ಲಿ ಹೇಗೆ ಅವರು ಮರದಲ್ಲಿ ಕೆಲಸ ಮಾಡ್ತಾರೆ ಅದೇ ರೀತಿಯಲ್ಲಿ ಮಾಡ್ಬೋದು.
ಓಕೆ.
ಅದರಲ್ಲಿ ಇನ್ನೂ ಕೂಡ ಬೆನಿಫಿಟ್ ಏನಂದರೆ ಇದು ಸೈಜ್ ಎಕ್ಸಾಕ್ಟ್ ಸ್ಪೆಸಿಫಿಕ್ ಸೈಜಲ್ಲಿ ಕಟ್ಟಾಗಿ ಚಡಿ ತೆಗೆದು ಬರ್ತದೆ. ಈಗ ಡೋರಿಗೆ ಡೋರಿದು ಚಡಿ ಕಟ್ಟಾಗಿ ಬರೋ ಕಾರಣ ಅವರಿಗೆ ಕೆಲಸ ಇನ್ನೂ ಸುಲಭ ಆಗ್ತದೆ.
ಹ್ಮ್ ಹ್ಮ್ ಈಸಿ. ಓಕೆ ಓಕೆ
ಯಾವ ಕಾರ್ಪೆಂಟ್ರಿಗೆ ಸಹ ಮಾಡಲಿಕ್ಕೆ ಆಗ್ತದೆ, ಪ್ಲಸ್ ಫಾಸ್ಟಾಗಿ ಮಾಡಲಿಕ್ಕೆ ಆಗ್ತದೆ.
ಆಗ್ತದೆ ಅಲ್ವಾ? ಓಕೆ,
ಕಾರ್ಪೆಂಟರ್ಸ್ ಈಗ ಬರೀ main door, puja room door ಇದಕ್ಕೇನೆ ರಿಸ್ಟ್ರಿಕ್ಟ್ ಆಗ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಬಾಕಿ ಎಲ್ಲದಕ್ಕೂ ಹಲವಾರು ಸೊಲ್ಯೂಷನ್ಸ್ ಬಂದಿದೆ. UPVC ಆಗಲಿ, ಅಲ್ಯೂಮಿನಿಯಂ ವಿಂಡೋಸ್ ಆಗಲಿ, ಕಾಂಕ್ರೀಟ್ ಎಲ್ಲ ಬಂದು ಜನರಿಗೆ ಹಲವಾರು ಬೇರೆ ಸೊಲ್ಯೂಷನ್ ಇದೆ. ಈಗ WPCಯಲ್ಲಿ ಕಾರ್ಪೆಂಟರ್ ಸ್ವಲ್ಪ ಆಸಕ್ತಿ ತೋರಿಸಿ ಮಾಡಿದರೆ ಅವರಿಗೆ ಬರೀ ಮೇನ್ ಡೋರ್ ಮಾತ್ರ ಅಲ್ಲ, ವಿಂಡೋಸ್ಗಳು ಕೂಡ ಆರ್ಡರ್ ತೆಗಿಬೋದು. ನಮಗೆ ಮೆಟೀರಿಯಲ್ ಸಪ್ಲೈ ಕೂಡ ಇದ್ದ ಕಾರಣ ಅವರಿಗೆ ಮೆಟೀರಿಯಲ್ಸ್ ಬೇಕಿದ್ದ ಸೈಜಲ್ಲಿ ಕಟ್ ಮಾಡಿ ಕಾರ್ಪೆಂಟರ್ಸ್ಗೆ ಕೊಡಲಿಕ್ಕೆ ಆಗ್ತದೆ.
ಆಗ್ತದಲ್ವಾ? ಓಕೆ, WPC ಬಗ್ಗೆ ಇಷ್ಟೊತ್ತು ಮಾತಾಡ್ತಾ ಇದ್ದೇವೆ. ಆದ್ರೆ ಮಂಗಳೂರಿನ ಬಿಜೈಯಲ್ಲಿ ವಿ ಟಚ್ ಅಂತ ಹೇಳುವಂತ ಒಳ್ಳೆ ಸಂಸ್ಥೆ ಆಫೀಸ್ ಇದೆ. ಸೊ ಈ ವಿ ಟಚ್ ಅಂದ್ರೆ ಏನು, ಈ ಸಂಸ್ಥೆಯ ಸರ್ವಿಸಸ್ಗಳೆಲ್ಲ ಏನೆಲ್ಲ ಇದೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಅಂತ?
ಹೌದು, ನಾವು ಆ್ಯಕ್ಚುಲಿ ಪುತ್ತೂರಲ್ಲಿ 4 ವರ್ಷ, 4-4.5 ವರ್ಷದ ಹಿಂದೆಯೇ ವಿ ಟಚ್ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ,
ಅಲ್ಲಿ ನಾವು ನಮ್ಮ ಮೇಜರ್ ಎಲ್ಲ ಫ್ಯಾಬ್ರಿಕೇಷನ್ ವರ್ಕ್ಗಳು, WPCದ ಎಲ್ಲ ವರ್ಕ್ಗಳು ಪುತ್ತೂರಲ್ಲೇ ಆಗ್ತಾ ಇತ್ತು. ಅಲ್ಲಿ ನಮ್ಮ ಹತ್ರ CNC machine ಇದೆ, ಕಾರ್ಪೆಂಟರ್ಸ್ ಇದ್ದಾರೆ, ನಮ್ಮ ಇಂಟೀರಿಯರ್ಗೆ ಬೇಕಂತ ಎಡ್ಜ್ ಬ್ಯಾಂಡಿಂಗ್ ಆಗಲಿ ಎಲ್ಲ ಮೆಷಿನರಿಯು ಇದೆ. ಬಟ್ ಏನಾಗುತ್ತೆ ಅಂದರೆ ಇದು ಪುತ್ತೂರು ಅಂತ ಹೇಳುವಾಗ ನಮಗೆ ಒಂದು ಹೋಗಿ ಒಬ್ಬರಿಗೆ ತೋರಿಸಬೇಕು, ಒಂದು ಹೊಸ ಪ್ರಾಡಕ್ಟ್ ಆದ ಕಾರಣ ಮಂಗಳೂರಾಗಲಿ ಬಾಕಿ ಹಲವಾರು ದೂರದಿಂದ ಬರುವವರಿಗೆ ನೋಡಲಿಕ್ಕೆ ಅಷ್ಟು ಸೂಕ್ತವಾದ ಒಂದು ಡಿಸ್ಟೆನ್ಸಲ್ಲಿ ಇಲ್ಲದ ಕಾರಣ ನಾವು ಮಂಗಳೂರಲ್ಲಿ ಇನ್ನೊಂದು ಶೋರೂಮ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡುವಂತ ನಮಗೆ ಒಂದು ಆಲೋಚನೆ ಇತ್ತು. ಹಾಗೆ ಹುಡುಕ್ತಾ ಇರುವಾಗ ಒಂದು ಬಿಜೆಯಲ್ಲಿ ಈ ಒಂದು ಲೊಕೇಶನ್ ಸಿಗುವಾಗ ಈ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಮಾಡಿ ಎಲ್ಲವನ್ನು ಒಂದು ಸಣ್ಣ ಸಣ್ಣ ಎಷ್ಟು ಜಾಗಕ್ಕೆ ಆಗುವಂಥ ಸಣ್ಣ ರೀತಿಯಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ.
ಇಲ್ಲಿ ಮಾಡಿದ್ರಿ. Okay
ಇನ್ನು ಇದಕ್ಕೆ ಡೀಟೇಲ್ ಆಗಿ ಬೇಕಿದ್ರೆ ನಾವು ಇಲ್ಲಿ ಬರುವಾಗ ನಾವೆಲ್ಲನೂ explanation ಕೊಡ್ಬೋದು.
okay okay okay. WPC ಬಿಟ್ಟರೆ ವಿ ಟಚ್ ಏನೆಲ್ಲ ಸರ್ವಿಸ್ ಕೊಡುತ್ತೆ ಅಂತ?
WPC ಅಲ್ಲದೆ ನಾವು ಅದಕ್ಕಿಂತಲೂ ಮೊದಲಿಂದ ಜಿಪ್ಸಮ್ ಪ್ಲಾಸ್ಟರಿಂಗ್, ಮಂಗಳೂರಿಗೆ ಆ್ಯಕ್ಚುಲಿ ಜಿಪ್ಸಮ್ ಪ್ಲಾಸ್ಟರಿಂಗ್ ಇಂಟ್ರೊಡ್ಯೂಸ್ ಮಾಡಿದ್ದೆ ವಿ ಟಚ್.
ಓಕೆ ಓಕೆ.
ನಾವು 6 ವರ್ಷದಿಂದ ವಿ ಟಚಿಂದ ಜಿಪ್ಸಮ್ ಪ್ಲಾಸ್ಟರಿಂಗ್ ಮಾಡಿದ್ದೇವೆ. ಆಲ್ರೆಡಿ 300+ ಮನೆ ಜಿಪ್ಸಮ್ ಮಾಡಿದ್ದೇವೆ.
ಕಸ್ಟಮರ್ ಯಾವ ಹಂತದಲ್ಲಿ WPC ಅನ್ನು ಯೂಸ್ ಮಾಡ್ತೇವೆ ಅಂತ ಹೇಳಿ ಇಲ್ಲಿಗೆ ಬರಬೇಕು?
ಕಸ್ಟಮರ್ಗಳಿಗೆ ಮೇಯ್ನ್ ಆಗಿ ಡೋರ್ಸ್ ಮತ್ತು ವಿಂಡೋ ಫ್ರೇಮ್ಸ್ ಬೇಕಾಗ್ತದೆ ಸ್ಟಾರ್ಟಿಂಗಲ್ಲಿ. ಅಂದರೆ ಅದು ಫೌಂಡೇಶನ್ ಸ್ಟೇಜಲ್ಲಿ ಯಾರಿಗೂ ರಿಕ್ವೈರ್ಮೆಂಟ್ ಇರೋದಿಲ್ಲ. ಸೆಂಟ್ರಿಂಗ್ ಆಗಿ ಸ್ಲ್ಯಾಬ್ ಆಗೋ ಸ್ಟೇಜಲ್ಲಿ ಬಂದರೆ ನಮಗೂ 10 to 20 days time ಬೇಕಾಗುತ್ತೆ.
ಓಕೆ,
ಎಲ್ಲನೂ ಕಸ್ಟಮ್ ಸೈಜ್ ಆದ ಕಾರಣ ಯಾವುದು ರೆಡಿಮೇಡ್ ಇರುವುದಿಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಡಿಸೈನ್ ಇರುತ್ತೆ, ಒಂದೊಂದು ಶೈಲಿಯಲ್ಲಿ ಶಟರ್ಸ್ ಓಪನ್ ಆಗಬೇಕು, ಒಂದೊಂದು ಶೈಲಿಯಲ್ಲಿ ಬೇ ವಿಂಡೋಸ್ ಬೇಕು, ಇಲ್ಲಾಂದರೆ ವಿತ್ ವೆಂಟಿಲೇಟರ್ ವಿಂಡೋ ಬೇಕು.
ಹೌದು
ಕಸ್ಟಮೈಸೇಷನ್ ಮೊದಲು ಇಲ್ಲದ ಕಾರಣ ಜನರು ಇದ್ದ ಆಪ್ಷನ್ಗೆ ಹೋಗ್ತಿದ್ರು. ಬಟ್ ಇವಾಗ ಅದು ಮಾಡಲಿಕ್ಕೆ ಆಗೋ ಕಾರಣ ನಮಗೂ ಒಂದು 10 to 20 days time ಬೇಕಾಗುತ್ತೆ ಇದನ್ನು set ಮಾಡಲಿಕ್ಕೆ.
ಹೌದು, okay
ಸೊ ಸಾಧಾರಣ ಸ್ಲ್ಯಾಬಿನ ಟೈಮಲ್ಲಿ ಬಂದರೆ ಶಟರ್ ಫ್ರೇಮ್ಸ್ ಕೊಡ್ಬೋದು, ಅದರೊಟ್ಟಿಗೆ ಡೋರ್ ಮತ್ತು ಶಟರ್ ಮಾಡಿಡ್ಬೋದು.
okay
ಮತ್ತು ಇಂಟೀರಿಯರ್ದು ನಿಮ್ಮ ಮನೆದ್ದು ಸಾಧಾರಣ ಟೈಲಿಂಗ್ ಆಗಿ ಒಂದು ಕೋಟ್ ಪೇಂಟ್ ಆದ ನಂತರನೇ ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ಆಗೋದು. ಆ ಸ್ಟೇಜಲ್ಲಿ ಇಂಟೀರಿಯರ್ ಕೆಲಸಕ್ಕೆ ಅಪ್ರೋಚ್ ಆಗ್ಬೋದು.
okay okay ಓಕೆ. ಲಾಸ್ಟ್ ಒಂದು ಕ್ವಶನ್ ಇದೆ. ಇವಾಗ ನಾವು ರೇಟನ್ನು ನೋಡಿ ನೋಡ್ತಾರೆ, ಕಂಪೇರ್ ಮಾಡಿದರೆ ಹೇಗೆ ಅಂತ ಇದು.
ಸೊ ಅಂದರೆ ಒಂದು ಅಕೇಶೆ ವುಡ್ಡಿನ ರೇಟಲ್ಲಿ ಬರ್ತದೆ. ವುಡ್ಡಿಗೆ ಕಂಪೇರ್ ಮಾಡಿದರೆ ಅಕೇಶೆ ವುಡ್ ಜಾಕ್ ವುಡ್ ಮತ್ತು ಟೀಕ್ ವುಡ್ಗಿಂತ ಚೀಪರ್ ಆಗ್ತದೆ.
ಓಕೆ ಓಕೆ
ಅಕೇಶೆ ವುಡ್ ಮತ್ತು ಆ ರೇಂಜಲ್ಲಿ ಸಿಲ್ವರ್ ಓಕ್ ಎಲ್ಲ ರೇಂಜಿದ್ದು ವುಡ್ಡಿಗೆ ಬರ್ತದೆ.
ಓಕೆ,
ಕಾಂಕ್ರೀಟ್ಗಿಂತ ಸ್ವಲ್ಪ ಹೈಯರ್ ರೇಟಿಗೆ ಬರ್ತದೆ. ಬಟ್ ಏನಂತ ಹೇಳಿದರೆ ಇದರಲ್ಲಿ ರೇಟ್ ಮಾತ್ರ ನೋಡಲಿಕ್ಕೆ ಆಗೋದಿಲ್ಲ. ನಮಗೆ ಲೈಫ್ ಲಾಂಗ್ ನಿಮಗೆ ಟೆನ್ಷನ್ ಇರೋದಿಲ್ಲ.
ಹೌದು
100% water proof, termite proof ಇದ್ದ ಕಾರಣ look and feel again wood ಥರನೇ ಪ್ರೀಮಿಯಂ ಪ್ರಾಡಕ್ಟ್ ಮುಟ್ಟುವಾಗ ನಿಮಗೆ ನೀವು ಹಾಗೆ ಅನುಭವಿಸಿದಿರಿ.
ಹೌದು ಹೌದು ಹೌದು.
ಸ್ಟ್ರೆಂತ್ ಆಗಲಿ ವೆಯ್ಟ್ ಆಗಲಿ ಯಾವುದರಲ್ಲೂ ಯಾವುದೇ ಕಾಂಪ್ರಮೈಸ್ ಇಲ್ಲದ ಕಾರಣ ನಿಮಗೆ ಅದು ಆ್ಯಸ್ ಎ ವುಡ್ಡಿಗೆ ಎಕ್ಸಾಕ್ಟ್ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು.
ಇವಾಗ ವಿ ಟಚ್ನ ಮೂಲಕ ಎಷ್ಟು ಪ್ರಾಜೆಕ್ಟ್ಗಳೆಲ್ಲ ತಮ್ಮಿಂದ ಆಗಿದೆ, ಈ ಸೊಸೈಟಿ ಪಡ್ಕೊಂಡಿದೆ ಅಂತ?
ಜಿಪ್ಸಮಲ್ಲಿ ಆದಷ್ಟು ಪ್ರಾಜೆಕ್ಟ್ ಆಗಿದೆ. WPCಯಲ್ಲಿ ಕೂಡ ನಮ್ಮದು ಸಾಧಾರಣ 92 ಪ್ರಾಜೆಕ್ಟ್ಸ್ ಇದುವರೆಗೆ ಕಂಪ್ಲೀಟ್ ಆಗಿದೆ ಲಾಸ್ಟ್ 4.5 ಇಯರ್ಸಲ್ಲಿ.
ಓಕೆ, ಹಾಂ, ಓಕೆ.
ಸೊ ಇನ್ನೂ ಕೂಡ ನಮಗೆ ಅಟ್ ಪ್ರೆಸೆಂಟ್ ತುಂಬ ವರ್ಕ್ ಇದೆ. ಮಳೆ ಆದರೂ ಬಿಸಿಲಾದರೂ through out the year work ಇದೆ.
ಚೆನ್ನಾಗಿರುವಂತಹ ಒಂದು ಟೂರ್ ಮಾಡಿದೆ, ಆಫೀಸ್ ಟೂರ್ ಮಾಡಿದೆ. ನಮಗಿಲ್ಲಿ ನೋಡುವಾಗಲೇ ನಾವು ಕೂಡ ಬಳಸೋಣ ಅಂತ ಹೇಳುವಂಥದ್ರ ಬಗ್ಗೆ ಆಲೋಚನೆ ಆಗ್ತದೆ. ಇದೆಲ್ಲ ಪುತ್ತೂರಲ್ಲಿ ಹೇಗೆ ತಯಾರಾಗ್ತದೆ ಅನ್ನೋದರ ಬಗ್ಗೆ ಹೇಳ್ಬೋದಾ ಅಂತ?
ಖಂಡಿತ. ಇದು ಆ್ಯಕ್ಚುಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ತೋರಿಸ್ಬೇಕಾದ್ರೆ ನಾವು ಪುತ್ತೂರಿಗೇ ಹೋಗಬೇಕು.
ಓಕೆ, ಪುತ್ತೂರಿಗೆ ಹೋಗುವ.
ನಾವು ಇಲ್ಲಿಂದ ಸೀದಾ ಈಗ ಪುತ್ತೂರಿಗೆ ಹೋಗುವ.
ಕರೆಕ್ಟ್ ಆಗಿ ಮಂಗಳೂರಿಂದ ನಾನು ಹಾಗೇನೆ ಸೂರಜ್ ಅವರು ಪುತ್ತೂರಿನ ಶಾಂತಿಗೋಡಿಗೆ ಬಂದಿದ್ದೇವೆ.
4-4.5 ವರ್ಷದಿಂದ WPC manufacturing ಆಗ್ತಾ ಇದೆ.
ಇಲ್ಲೇ ಇದೆ. ಓಕೆ,
ಸೊ ಇದು ನಮ್ಮ ಒಂದು ಸಣ್ಣ ಸೆಟಪ್. ವಿಂಡೋಸ್ ಇದು ಫ್ರೇಮ್ ರೆಡಿ ಆಗ್ತಾ ಇದೆ.
ಹಾಂ, ಓಕೆ, ಹ್ಞೂ,
ಸೊ ನೀವು ನೋಡಿದಾಗೆ ಅದು ನಾರ್ಮಲ್ ಕಾರ್ಪೆಂಟ್ರಿ ಟೂಲ್ಸ್, ಉಳಿಯಲ್ಲಿ ಕೆತ್ತನೆ ಮಾಡಿ ಹೊಟ್ಟೆ ಕುಡುಮೆ ಅಂತ ಹೇಳ್ತಾರೆ, ಅದು ಮಾಡಿ ಫ್ರೇಮ್ಗಳನ್ನು ಫಿಟ್ ಮಾಡುವಂಥದ್ದು.
ಹೌದು, ಓಕೆ, ಹಾಂ, ಓಕೆ,
ಆ ನಂತರ ನಾವು ಸ್ವಲ್ಪ ಕಂಪ್ಲೀಟೆಡ್ ವಿಂಡೋಸ್ ಇದೆ ಇಲ್ಲಿ ಒಂದು ಮಾಡಿಟ್ಟ ಆರ್ಡರ್ ಇಲ್ಲಿ ಫ್ರೇಮ್ ಆಗಿ ಶಟರ್ ಆಗಿ ಸ್ಟೀಲ್ ಎಲ್ಲ ಹಾಕಿ ರೆಡಿ ಆಗಿದೆ.
ಹಾಂ, ಓಕೆ, ಹಾಂ, ಓಕೆ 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 ಓಕೆ, ಹಾಂ, ಓಕೆ.
ಇದೀಗ ಡೆಲಿವರಿಗೆ ರೆಡಿ.
ಇದು ಡೆಲಿವರಿ ಕಂಪ್ಲೀಟ್ ರೆಡಿ ಆಗಿರೋದು ಅಲ್ವಾ?
ಸೊ ಹಾಂ, ಇದರಲ್ಲಿ ವೆಂಟಿಲೇಟರ್ ಇದೆ, ಬಾತ್ರೂಮ್ ವೆಂಟಿಲೇಟರ್ ಇದೆ, ವಿಂಡೋಸ್ ಇದೆ,
ಹಾಂ, okay,
window frame with shutter ಇದೆ. ಸ್ವಲ್ಪ ಹಾಗೇನೆ ಡೋರ್ ಫ್ರೇಮ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ಬೋದು.
ಹಾಂ, ಓಕೆ
ಇದು ನಮ್ಮದು ಡೋರ್ಗಳ ಸ್ಟಾಕ್ ಎಲ್ಲ ಸೈಜಲ್ಲಿ ತುಂಬ ತುಂಬ ಸೈಜಲ್ಲಿ ಅವೈಲೇಬಲ್ ಇದೆ.
ಓಕೆ, ಇದು ಹಾಂ ಹಾಂ ಹಾಂ, ಓಕೆ.
ಹಾಗೆ ಈಚೆ ಬರುವಾಗ ಇದು ನಮ್ಮ CNC machine.
ಹಾಂ
ಇಲ್ಲಿ ಒಂದು ಡೋರ್ ನಾವು ಆಲ್ರೆಡಿ ಇಟ್ಟಿದ್ದೇವೆ ಡಿಸೈನಿಗೆ.
ಓಕೆ.
ಕಸ್ಟಮರ್ಗೆ ಯಾವ ರೀತಿಯಲ್ಲಿ ಡಿಸೈನ್ ಬೇಕು ಅದನ್ನು ಈ ಮೆಷಿನ್ ಡಿಸೈನ್ ಮಾಡಿ ಕೊಡ್ತದೆ.
ಹಾಂ ಹಾಂ
ಇದೀಗ ನಾವು ಈಗ ಅದರಲ್ಲಿ ಒಂದು CNC design ಮಾಡಿ ತೋರಿಸ್ತೇವೆ ಡೋರಲ್ಲಿ.
okay ಹಾಂ ಹಾಂ ಓಕೆ.
ಇಲ್ಲಿ ನೋಡಿದರೆ ನೀವೊಂದು ಆಲ್ರೆಡಿ ಆದ ಡಿಸೈನ್ ಆದ ಕೆಲವು ಡೋರ್ಗಳು, ಇದು ಪೇಂಟ್ ಅಥವಾ ಪಾಲಿಶ್ ಮಾಡಿ ಯಾವ ಕಲರ್ಗೆ ಬೇಕಾದ್ರೂ ಮಾಡಲಿಕ್ಕೆ ಆಗ್ತದೆ.
ಹಾಂ ಮಾಡಿ ಕೊಡ್ಬೋದಲ್ವಾ? ಓಕೆ ಓಕೆ ಓಕೆ. ಇದೆಲ್ಲ ಡಿಸೈನ್ಸ್ಗಳು.
ಇದೆಲ್ಲ CNC ಅಲ್ಲಿ ಆದಂಥ ಕೆಲವು ಡಿಸೈನ್ಗಳು, ಕೆತ್ತನೆಗಳು.
ಹ್ಞೂ ಹ್ಞೂ ಓಕೆ.
ಸೊ ನಿಮಗೆ ವುಡ್ಡಲ್ಲಿ ಹೇಗೆ ಯಾವ ಥರ ಎಲ್ಲ ಡಿಸೈನ್ ಮಾಡಲಿ ಅದೆಲ್ಲವೂ CNCಯಲ್ಲಿ, WPCಯಲ್ಲಿ ಕೂಡ ಮಾಡಲಿಕ್ಕೆ ಆಗ್ತದೆ. ಸೊ ಬೆಂಕಿ ನಾರ್ಮಲ್ ಏನಾಗುತ್ತೆ ಅಂದ್ರೆ, ಒಂದು ಮನೆಯಲ್ಲಿ ಯಾವ ಆಕಸ್ಮಿಕವಾಗಿ ಒಂದು ಬೆಂಕಿ ಹಿಡಿದ್ರೆ, ಹಚ್ಚಿದ್ರೆ ಅದರಲ್ಲಿ ಮೇಯ್ನಾಗಿ ಅದಕ್ಕೆ ಸಿಗುವಂಥ ಫ್ಯೂಯಲಿ ಮರದ ಕಿಟಕಿಗಳು, ಮರದ ಇಂಟೀರಿಯರ್ಸ್, ಅದೆಲ್ಲ ಬೆಂಕಿಯನ್ನು ಇನ್ನೂ ದೊಡ್ಡದು ಮಾಡ್ತದೆ.
ಹಾಂ ಹಾಂ ಹೌದು. ಹಾಂ
ಬಟ್ WPC ಏನು ಮಾಡ್ತದೆ ಅಂದರೆ, ಬೆಂಕಿ ಹಚ್ಚಿದ್ರು ಅದು ಅದನ್ನೇ ಅಲ್ಲಿಂದ ಅಲ್ಲಿಗೆ ನಂದಿಸ್ತದೆ.
ಹಾಂ ನಂದಿಸ್ತದೆ.
ಅದಕ್ಕೆ ಜಾಸ್ತಿ ಫೈರ್ಗೆ fuel ಸಿಗುವುದಿಲ್ಲ.
Okay okay okay
ಪೆಟ್ರೋಲ್ ಹಾಕಿ ಇದಕ್ಕೆ ಬೆಂಕಿ ಹಾಕ್ತೀವಿ.
okay
ಏನಾಗುತ್ತೆ ಅಂದರೆ, ಪೆಟ್ರೋಲ್ ಇದು ಪವರ್ ಮುಗ್ದಾಗ ಅದರದ್ದು ಬೆಂಕಿ ಪವರ್ ಕೂಡ ಕಡಿಮೆ ಆಗಿ ನಿಲ್ತದೆ.
okay okay
material ಸ್ವಲ್ಪ ಡ್ಯಾಮೇಜ್ ಆಗ್ಬೋದು, ಬಟ್ ನಾವು ಟೆಸ್ಟ್ ಮಾಡಿ ನೋಡುವ.
yes okay. WPCಗೆ ಬೆಂಕಿ ಹಿಡಿತದ ಅಂತ ಪೆಟ್ರೋಲ್ ಹಾಕಿದ್ದೇವೆ. ಪೆಟ್ರೋಲ್ ಹಾಕಿ ಬೆಂಕಿ ಕೊಟ್ಟಿರೋದು. ಸೊ ಅದು ಪೆಟ್ರೋಲಿನ ಅಂಶ ಕಂಪ್ಲೀಟ್ ಆಗಿ ನಂದಿದಾಗ ಬೆಂಕಿ ಕೂಡ ನಂದಿ ಹೋಗ್ತದೆ.
ನಂದಿ ಹೋಗ್ತದೆ, ಹೌದು.
ಸೊ ಅವಾಗ WPC ಹೇಗೆ ಆಗಿರ್ತದೆ?
ನೋಡುವ. ಇಷ್ಟೊತ್ತಿಗೆ ಮರ ಆದರೆ ಅದಕ್ಕೆ ಇನ್ನೂ ಜಾಸ್ತಿ ಆಗಿ ಪೆಟ್ರೋಲ್ ಮುಗ್ದ್ರು ಹೊತ್ತಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಫುಲ್ ಜಾಸ್ತಿ ಹಿಡಿತದೆ ಅಲ್ವಾ? ಹೌದು. ಓಕೆ, ಹೊತ್ತಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಇಲ್ಲಿಗೆ
ಹೌದು.
ಪೆಟ್ರೋಲ್ನ ಅಂಶ ಮುಗ್ದ ಕೂಡಲೇ ಬೆಂಕಿದು ಪವರ್ ಖಾಲಿ ಆಯಿತು,
ಹಾಂ ಹೌದು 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 ಹೌದು. ಯಾವುದೇ ಎಂತ ನೋಡಿ ನೋಡ್ಬೋದು ಇಲ್ಲಿ.
ಬಿಸಿ ಇರ್ಬೋದು.
ಎಸ್, ಎಂತ ಆಗಲಿಲ್ಲ.
ಸೊ ಇಲ್ಲಿ ಸ್ವಲ್ಪ ನಿಮಗೆ ಇದೆಲ್ಲ ಬಂದಿದೆ, ಬಟ್ ಸ್ಟಿಲ್ ಏನು ಡ್ಯಾಮೇಜ್ ಆಗಲಿಲ್ಲ.
ಹಾಂ ಓಕೆ. ಮರದಾಗೆ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇದನ್ನು ಎತ್ತಿ ಹಾಕಿದ್ರು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಓಕೆ. ಹೌದು.
ಪೀಸ್ ಸ್ಟಾರ್ಟ್ ಮಾಡಿದ್ದೇವೆ.
ಓ ಓಕೆ ಓಕೆ.
ಇದು ನಮ್ಮದೇ ಕೆಲವು ಇನ್ನೋವೇಷನ್ಸ್, ಸ್ವಲ್ಪ ಏನು ಮಾಡುವ ಫ್ರೀ ಟೈಮಲ್ಲಿ ಮಾಡಿದಂಥ ಕೆಲಸಗಳು.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಹಾಂ ಓಕೆ.
ಇದು WPC chair.
ಹಾಂ
ಹಾಗೆಯೇ ನಾವೊಂದು ಇಲ್ಲಿ ಇದೊಂದು ಸಣ್ಣ ಸ್ಟ್ಯಾಂಡ್.
ಹಾಂ ಹಾಂ.
ಓಕೆ, ನಾವು ಎಲ್ಲಾದರೂ ಹೋಗುವಿದ್ರೆ ತಗೊಂಡು ಹೋಗ್ಬೋದಾ ಅಲ್ಲ?
WPCಯಲ್ಲಿ ಮಾಡಿದಂಥದ್ದು. ಅದು ಅಲ್ಲಿ ಹಾಗೆ ಮಡಚಿ ಕೈಲಿಟ್ಕೊಂಡು ಹೋಗುವಂಥ ಒಂದು ಏನೆಲ್ಲ ಮಾಡ್ಲಿಕ್ಕೆ ಆಗ್ಬೋದು, ಎಲ್ಲ possibilities ಇದರಲ್ಲಿ ಇದೆ.
ಓಕೆ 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 ಎಸ್, ಆಗ್ತದೆ. Okay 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 okay,
ಸ್ಟರ್ಡಿ ಆಗಿದ್ದ ಕಾರಣ ಮತ್ತು ನಿಮಗೆ ಔಟ್ಡೋರ್ ಇಂಡೋರ್ ಎಲ್ಲ ಯೂಸಿಗೆ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅದು.
ಪ್ರಾಬ್ಲಮ್ ಇಲ್ಲ.
ಇದೀಗ ಚಿಸಲ್ ಮಾರ್ಟೈಸರ್ ಮೆಷಿನ್. ಸೊ ನಾವೀಗ ಇಲ್ಲಿ ನೋಡುವಾಗ ಸ್ಕ್ವೇರ್ ಹೋಲ್ ಡೈಮಂಡ್ ಶೇಪಲ್ಲಿ ಮಾಡಿದ್ದೇವೆ.
ಓಕೆ,
ಸೊ ಒಂದು ಸ್ಕ್ವೇರ್ ರಾಡನ್ನು ಡೈಮಂಡ್ ಶೇಪಲ್ಲಿ ಹಾಕಿ ಗ್ರಿಲ್ ಮಾಡುವಂಥ ಡಿಸೈನಿಗೆ ಆಗುವಂಥ ಹೋಲ್. ಈಗ ಇವರು ಕಾರ್ಪೆಂಟರ್ ಇನ್ನೊಂದು ಹೋಲು ಮಾಡಿ ತೋರಿಸ್ತಾರೆ. ಸೊ ಇದು ಮರದಾಗೇನೆ ನೀಟಾಗಿ ಒಂದು ಹೋಲಾಗಿ ಸಿಕ್ಕಿತು.
ಹೌದು.
ಸೊ ವರ್ಕಿಂಗ್ ಈ ಥರ ಮೆಷಿನ್ ಇದ್ದ ಕಾರಣ ನಮಗೆ ಪರ್ಫೆಕ್ಷನ್ ಆಗಿ ವಿಂಡೋಸನ್ನು ಡಿಸೈನ್ ಮಾಡಲಿಕ್ಕೆ ಸುಲಭ ಆಗ್ತದೆ. ನಮಗೆ ಸ್ಟಾಕ್ ಎಷ್ಟು ಬೇಕಾದರೂ ಈಗ ರೆಡಿ ಸ್ಟಾಕ್ ಇದೆ.
ಹ್ಞೂ ಓಕೆ
ಒಂದು ಮನೆಗೆ ಬೇಕಿದ್ದ ಇಂಟೀರಿಯರ್ಗೆ ಬೇಕಾದಂಥ ಎಲ್ಲ ಮೆಟೀರಿಯಲ್ಸ್, ವಿಂಡೋಸ್ ಮಾಡುವಂಥ ಎಲ್ಲ ಮೆಟೀರಿಯಲ್ಸ್, ಈಗ ಕಾರ್ಪೆಂಟರ್ ಅವರಾಗಿ ಮೆಟೀರಿಯಲ್ ಇಲ್ಲಿಂದ ಪರ್ಚೇಸ್ ಮಾಡೋದಾದರೆ ಬೇಕಿದ್ದಷ್ಟು ಸ್ಟಾಕ್ ಇದೆ, ಆಲ್ವೇಸ್ ಅವೈಲೇಬಲ್ ಇರುತ್ತದೆ ಸ್ಟಾಕ್.
ಓಕೆ ಓಕೆ, ಎಸ್,
ಸೊ ನಿಮಗೆ ಸ್ಟಾಕ್ ಇದ್ದು ಆಯಿತು. ವಿಂಡೋಸ್ ಶಟರ್ಸ್ ಮಾಡಿದ್ದು ಕೆಲವು ಡೆಲಿವರಿಗೆ ರೆಡಿ ಇದೆ ಅದು.
ಓಕೆ. ಇವಾಗ ನಮಗೆ ಯಾರಾದರೂ ಆರ್ಡರ್ ಕೊಟ್ಟರು ಅಂತ ಹೇಳಿದರೆ ಅದು ಹೇಳಿದ ನಂತರವೇ ಮಾಡಿಕೊಡೋದು ಅಥವಾ ಇಲ್ಲಿ ಆಲ್ರೆಡಿ ಬೇರೆ ಅದಕ್ಕೆ ಬೇಕಾಗಿರೋ ದಾರಂದಗಳಾಗಿರ್ಬೋದು, ಬೇರೆ ಫ್ರೇಮ್ಗಳೆಲ್ಲ ರೆಡಿ ಉಂಟಾ ಅಂತ?
ಇಲ್ಲ, ಯಾವುದು ಕೂಡ ಇಲ್ಲಿ ರೆಡಿ ಅಂತ ಇರುವುದಿಲ್ಲ, ಎಲ್ಲ ಅಗೇನ್ಸ್ಟ್ ಆರ್ಡರೇ.
ಓಕೆ ಓಕೆ,
ಯಾಕೆಂತ ಹೇಳಿದ್ರೆ ಒಬ್ಬರದು ಡಿಸೈನ್ ಒಬ್ಬರದು ಸೈಜಸ್ ಎಲ್ಲವೂ ಚೇಂಜಸ್ ಇರ್ತದೆ.
ಹಾಂ,
ಸೊ ಅದೇ ನಮಗೆ ಮೇಜರ್ WPCದ ಅಡ್ವಾಂಟೇಜಸ್.
ಓಕೆ,
ಸೊ ಒಬ್ಬರಿಗೆ ಯಾವ ಸೈಜಲ್ಲಿ ಬೇಕಾದರೂ ಇಲ್ಲಿ ಡೋರ್ಸ್ ವಿಂಡೋಸ್ ಆಗಲಿ ಮಾಡಿ ಕೊಡಲಿಕ್ಕೆ ಆಗ್ತದೆ.
ಕೊಡ್ಬೋದಾ?
So against order everything is
okay okay. ಇವಾಗ ನಾವು ಆರ್ಡರ್ ಕೊಟ್ಟ ಮೇಲೆ ಎಷ್ಟು ದಿನಗಳೆಲ್ಲ ತಗೊಳ್ಳೋದತೆ ಅಂತ?
ಡಿಪೆಂಡ್. ಸಣ್ಣ ಆರ್ಡರ್ ಆದರೆ ನಮಗೊಂದು 10 ಡೇಸಲ್ಲಿ ಕೊಡ್ಬೋದು.
ಓಕೆ
ಅದೇ ಸ್ವಲ್ಪ ದೊಡ್ಡ ಆರ್ಡರ್ ಆದರೆ 10 to 20 ಡೇಸ್ವರೆಗೆ ಹೋಗ್ತದೆ.
ಓಕೆ ಓಕೆ
ಅದೇ ನಾನು ಆಗ ಹೇಳಿದಾಗೆ ಒಂದು ಸ್ಲ್ಯಾಬ್ ಹಾಕುವ ಸ್ಟೇಜಲ್ಲಿ ಆರ್ಡರ್ಸ್, ವಿಂಡೋದು ಸೈಜಸ್, ಡೋರ್ ಫ್ರೇಮ್ದು ಸೈಜಸ್ ಎಲ್ಲ ಸಿಗ್ತದೆ ಅಲ್ಲಿ. ಯಾಕಂದರೆ ಆಗ ಸ್ಲ್ಯಾಬ್ ಹಾಕುವಾಗ ಲಿಂಟೆಲ್ಲ ಆಗಿರ್ತದೆ.
ಓಕೆ, ಹೌದು. ಓಕೆ,
ಸೊ ನಮಗೆ ಸಾಧಾರಣ ಎಲ್ಲ ಸೈಜಸ್ ಸಿಗ್ತದೆ. ಆವಾಗ ಅವ್ರು ಕೊಟ್ಟರೆ ಕ್ಯೂರಿಂಗ್ ಆಗಿ ಪ್ಲಾಸ್ಟರಿಂಗ್ ರೆಡಿ ಆಗುವಾಗ ನಮ್ಮ ವಿಂಡೋಸ್ ರೆಡಿಯಾಗಿ ಸಿಗ್ತದೆ ಅವರಿಗೆ.
ಹ್ಞೂ, ರೆಡಿಯಾಗಿ ಸಿಗ್ತದೆ. ಅದಕ್ಕೆ ಬೇಕಾಗಿರುವಂಥ ಶೀಟ್ಗಳ ಕಂಪ್ಲೀಟ್ ಆಗಿರುವಂತಹ ಸ್ಟಾಕ್ಗಳೇ ಇಲ್ಲಿ ಇದೆ.
ಹೌದು
ಹಾಗೆಯೇ ಹೊರಭಾಗದಲ್ಲೂ ಕೂಡ ರೆಡಿ ಆಗಿರುವಂತಹ ಸಾಕಷ್ಟು ಐಟಮ್ಗಳು ಕೂಡ ನಮ್ಮ ಜೊತೆಗೆ ಸಿದ್ಧ ಇದೆ.
ಹೌದು, ಅದೆಲ್ಲ ಡೆಲಿವರಿಗೆ, ಕ್ಲೈಂಟ್ಸಿಗೆ ಡೆಲಿವರಿಗೆ ರೆಡಿ ಆದಂಥ ಐಟಮ್ಗಳು.
ಹ್ಞೂ, ರೆಡಿ ಆದಂಥದ್ದಲ್ವಾ? ಓಕೆ, ಇವಾಗ ನಮ್ಮದು ಪುತ್ತೂರು ಮಂಗಳೂರು ಅಂತ ಈಗ ಇರುವಾಗ ಎಲ್ಲಿಗೆಲ್ಲ ಡೆಲಿವರಿ ಕೊಟ್ಟಿದ್ದೀರಿ ಈಗ ಲಾಂಗ್ ಆಗಿ?
ನಮ್ಮದು ಡೆಲಿವರಿ ಆಲ್ ಓವರ್ ಕರ್ನಾಟಕ ನಾವು ಕೊಟ್ಟಿದ್ದೇವೆ.
ಹ್ಞೂ, ಓಕೆ,
ಅದಲ್ಲದೆ Karwar, Honnavar side up to Goa ಕೊಟ್ಟಿದ್ದೇವೆ.
ಹಾಂ, ಓಕೆ, ಅದೇ ಅದೇ,
ಈ ಕಡೆ ಚಿಕ್ಕಮಗಳೂರು, ಕಾಸರಗೋಡು ಅಪ್ ಟು ಕಣ್ಣೂರುವರೆಗೆ ಇಲ್ಲಿಂದ ಮೆಟೀರಿಯಲ್ ಪ್ಲಸ್ ವಿಂಡೋಸ್ ಡೋರ್ಸ್ ಮ್ಯಾನುಫ್ಯಾಕ್ಚರ್ ಆಗಿ ಸಹ ಹೋಗ್ತದೆ.
ಹಾಂ, ಕೊಟ್ಟಿದ್ದೀರಲ್ವಾ? ಓಕೆ, ಇದು ರೆಡಿಯಾಗಿರುವಂಥದ್ದು ಡೋರ್ ಫ್ರೇಮ್ಗಳು ದಾರಂದ.
ಇದು ಡೋರ್ ಫ್ರೇಮ್.
ಸೊ ಇನ್ನಿದು ಡೆಲಿವರಿಗೆ ಯಾರೆಲ್ಲ ಇದರ ಆರ್ಡರ್ ಕೊಟ್ಟಿದ್ದೀರಿ. ಹಾಗೆ ಇದೊಂದು ನೋಡಿ, ಮಳೆಯಲ್ಲೇ ಇಟ್ಟಿದ್ದಾರೆ ಹೊರಭಾಗದಲ್ಲಿ. ಅದರ ಅರ್ಥನೇ ಎಷ್ಟು ಬೇಕಿದ್ರು ನೀರು ಎಳ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಇದು ನೀರು ಎಳ್ಕೊಳ್ಳೋದೇ ಇಲ್ಲ ಅಂತ ಹೇಳೋದಕ್ಕೆ.
ಹೌದು,
ಈಗ ನಾವು ಮರದು ಮಾಡಿದ್ರೆ ಏನ್ ಮಾಡಬೇಕಿತ್ತು, ಒಳಗೆ ಕಟ್ಟಿ ಇಡಬೇಕಿತ್ತು ಇಷ್ಟು ಮಳೆ ಬರ್ತಿರುವಾಗ.
ಕವರ್ ಮಾಡಬೇಕಿತ್ತು.
ಇದು ನೋಡಿದ್ದೀರಾ, ನೋಡುವಾಗ ಮರ ಅಂತಲೇ ನಾವು ಅನ್ಕೊಳ್ಬೇಕು, ಆದ್ರೆ WPC ಯಲ್ಲೇ ಮಾಡಿರುವಂತಹ ಬೆಂಚ್ ಇದು. ಇದಕ್ಕೆ ಪಾಲಿಶ್ ಮಾಡಿದ್ದಾರೆ. WPC ಕೇವಲ ಅದರಲ್ಲಿ ವರ್ಕ್ ಮಾತ್ರ ಅಲ್ಲ, ಪಾಲಿಶಿಂಗ್ ಮಾಡಿದ ನಂತರ ಸೇಮ್ ಮರ ಯಾವುದು WPC ಯಾವುದು ಅಂತ ಹೇಳೋದು ನಮಗೆ ಗುರುತು ಹಿಡಿಯೋದಕ್ಕೆ ಕಷ್ಟ. ಇದು WPC ಅಂತ ಹೇಳಿದ ಮೇಲೆ ನನಗೂ ಗೊತ್ತಾಗಿರೋದು WPC ಅಲ್ಲಿ ಮಾಡಿದ್ದಾರೆ ಅಂತ. ಒಂದು ನೋಡಿ ಕೂತಾಗ ಎಷ್ಟು ಕಂಫರ್ಟ್ನೆಸ್ ಇದೆ ಅಂತ, ಆರಾಮ್ಸೆ ಇದೆ, ಗಟ್ಟಿ ಇದೆ. ಮರ ಅಂತ ನಾವು ಥಿಂಕ್ ಮಾಡಬೇಕಾಗಿಲ್ಲ, ಬಟ್ ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಬೇಕು, ಮರಗಳನ್ನು ಉಳಿಸಬೇಕು. ನಮಗೆ ಮನೆಗೆ ಬೇಕಾಗಿರುವಂಥ ಫರ್ನಿಚರ್ಗಳು ಬೇಕು, ಡೋರ್ ವಿಂಡೋಗಳಿಗೆ ಬೇಕಾಗಿರುವಂಥ ಮರಗಳು ಬೇಕು, ಅದರ ಫ್ರೇಮ್ಗಳು ಬೇಕು. ಇದೆಲ್ಲದಕ್ಕೂ ಕೂಡ WPC ಅನ್ನು ಬಳಸಿಕೊಂಡ್ರೆ ಎಲ್ಲ ವಿಷಯದಲ್ಲಿ ನಾವು ಕೂಡ ಈ ಪ್ರಕೃತಿಗೆ ಏನೋ ಒಂದು ಕೊಡುಗೆ ಕೊಡ್ತಿದ್ದೇವೆ ಅಂತ ಹೇಳುವಂತ ಅರ್ಥ. ಅದರ ಜೊತೆಗೆ ಸ್ಟಾಕ್ಗಳೆಲ್ಲ ನೀವು ಹೇಳಿದ ಮೇಲೆ ತರೋದಾ ಅಥವಾ ಆರ್ಡರ್ ಬಂದ ನಂತರ ಇವರು ತಂದು ಮತ್ತೆ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಥಿಂಕಿಂಗೇ ಬೇಡ. ನೀವು ಒಂದು ಕಾಲನ್ನು ಮಾಡಿ ಆರ್ಡರನ್ನು ಕೊಟ್ಟು ಬಿಡಿ, ಇಷ್ಟೆಲ್ಲ ಸ್ಟಾಕ್ಸ್ಗಳು ರೆಡಿ ಇದೆ. ನಿಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ವಿನ್ಯಾಸದಲ್ಲಿ ನಾವು ಮಾಡಿಕೊಡೋದಕ್ಕೆ ರೆಡಿ ಇದ್ದೇವೆ. ಸೊ ವಿ ಟಚ್ ಯಾವತ್ತೂ ನಿಮ್ಮ ಜೊತೆ ಟಚ್ಚಲ್ಲೇ ಇರ್ತಾರೆ. ಸೊ ಹಾಗಿರುವಾಗ ನಾವೆಲ್ಲ ಟಚ್ಚಲ್ಲೇ ಇರೋಣ. ಸೊ ಒಳ್ಳೆಯ ವೇಯಲ್ಲಿ ಇದೆಲ್ಲ ಕೂಡ ಮುಂದುವರಿತಾ ಇದೆ. ನಮ್ಮೆಲ್ಲರ ಸಹಕಾರಗಳು ಇರಲಿ, ಹಾಗೆಯೇ ನಮ್ಮದು ಕೂಡ ಈ ಪ್ರಕೃತಿಗೆ ಕೊಡುಗೆಗಳು ಇರಲಿ ಅಂತ ಮತ್ತೊಂದು ಬಾರಿ ಹೇಳಿಕೊಳ್ತಾ ಇದೆಲ್ಲ ಸ್ಟಾಕ್ಗಳು. ಸೊ ಒಳ್ಳೆಯ ಆಯ್ಕೆಯನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಆಲ್ರೆಡಿ ಎಲ್ಲರೂ ಕೂಡ ಈ ಬಗ್ಗೆ WPC ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ, ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ನೀವು ಕೂಡ ಬಳಸಿಕೊಳ್ಳಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮತ್ತಷ್ಟು ಮಾಹಿತಿಗಳು ನಿಮಗೆ ಇದರ ಬಗ್ಗೆ ಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ, ಕರೆಯನ್ನು ಮಾಡಿ ಮುಂದುವರಿಯಿರಿ.